ಎಲ್ರಿಗೂ ಮಲ್ಲಿಗೆ ಅಂತಹ ಇಡ್ಲಿಯನ್ನ ಮಾಡಬೇಕು, ಜೊತೆಗೆ ತಿನ್ಬೇಕು ಅಂತ ಹೇಳಿ ಎಲ್ಲರಿಗೂ ಆಸೆ ಇರುತ್ತೆ. ಆದ್ರೆ ಈ ಒಂದು ಇಡ್ಲಿಯನ್ನ ಮಾಡೋಕೆ ನೀವು ನೆನೆ ಹಾಕೋದು ಬೇಕಿಲ್ಲ, ಜೊತೆಗೆ ರುಬ್ಬುವ ಅವಶ್ಯಕತೆನೂ ಇಲ್ಲ. ಜಸ್ಟ್ ಕೇವಲ ಅಕ್ಕಿ ಹಿಟ್ಟಿದ್ರೆ ಸಾಕು, ಸೂಪರ್ ಆಗಿರುವಂತಹ ಸಾಫ್ಟ್ ಮಲ್ಲಿಗೆ ಇಡ್ಲಿಯನ್ನ ಮಾಡಬಹುದು. ಗೈಸ್, ವಿಡಿಯೋವನ್ನ ಶುರು ಮಾಡೋಕೆ ಮುಂಚೆ ನೀವೇನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಹಾಫ್ ಕಪ್ಪಷ್ಟು ರವೆ, ಸ್ವಲ್ಪ ಉಪ್ಪು, ಒಂದ್ ಕಪ್ಪಷ್ಟು ನಾನಿಲ್ಲಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಹಾಫ್ ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ನೀಟಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೊ ನೀಟಾಗಿ ಎಲ್ಲ ಒಂದಕ್ಕೆ ಅಡ್ಜಸ್ಟ್ ಆದ್ಮೇಲೆ ನಿಮ್ಗೆ ಇನ್ ಕೇಸ್ ನೀರೇನಾದ್ರೂ ಬೇಕು ಅಂತ ಅನ್ಸಿದ್ರೆ ನೀರನ್ನ ನೋಡ್ಕೊಂಡು ಹಂತ ಹಂತವಾಗಿ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ನಾನು ಹೇಳ್ದಾಗೇನೆ ಒಮ್ಮೆಲೆ ನಾವು ನೀರನ್ನ ಆ್ಯಡ್ ಮಾಡ್ಕೊಂಡ್ರೆ ಫುಲ್ ತೆಳುವಾಗ್ಬಿಡುತ್ತೆ. ಸೊ ನಮ್ಗೆ ಇಡ್ಲಿ ಬ್ಯಾಟರ್ ಯಾವ ಒಂದು ಕನ್ಸಿಸ್ಟೆನ್ಸಿ ಇರುತ್ತೆ, ಸೊ ಆ ಒಂದು ಕನ್ಸಿಸ್ಟೆನ್ಸಿಯನ್ನ ನೋಡ್ಕೊಂಡು ನಾವು ರೆಡಿ ಮಾಡ್ಕೊಳ್ಬೇಕು. ಜಸ್ಟ್ ನೋಡಿ, ಒನ್ ಟೂ ಮಿನಿಟ್ ಈ ರೀತಿ ನೀವು ಬೀಟ್ ಮಾಡ್ಬೇಕು. ಚೆನ್ನಾಗಿ ಈ ರೀತಿ ನೀವು ಬೀಟ್ ಮಾಡ್ತಾ ಬರೋದ್ರಿಂದ ನೋಡಿ ಒಂದು ಸ್ಮೂತ್ ಬ್ಯಾಟರ್ ಇವಾಗ ರೆಡಿ ಆಗಿದೆ. ಸೊ ಇದನ್ನ ನಾವು ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ಈಗ ನಾವು ಒಂದು ಚಟ್ನಿಯನ್ನ ಮಾಡ್ಕೊಂಬರೋಣ. ಅದಕ್ಕೆ ಕಾಯನ್ನ ಹಾಕದೇನೆ ಚಟ್ನಿಯನ್ನ ಮಾಡ್ತಾ ಇರೋದು ಹೇಗೆ ಏನು ನೋಡ್ಕೊಂಬರೋಣ ಬನ್ನಿ. ಸೊ ಒಲೆ ಮೇಲೆ ಒಂದು ಪ್ಯಾನ್ ಅನ್ನ ಇಟ್ಟು ಎಣ್ಣೆಯನ್ನ ಹಾಕಿ ಬಿಸಿ ಆದ್ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿಯನ್ನ ಹಾಕಿ ಸೊ ಬಣ್ಣ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗೋವರೆಗೂ ನಾವು ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಏನ್ ಮಾಡಿ ಇದಕ್ಕೆ ಅಂತ ಹೇಳಿದ್ರೆ, ಹುರ್ದಿ ಸಿಪ್ಪೆನ ತೆಗೆದಿರುವಂತಹ ನೆಲಗಡಲೆ ಬೀಜ ಅಂತ ನೋಡಿ, ಪೀನಟ್, ಈ ಒಂದು ರೋಸ್ಟೆಡ್ ಪೀನಟ್ ಮತ್ತೆ ಜೊತೆಗೆ ಸ್ವಲ್ಪ ಹುರುಗಡ್ಲೆಯನ್ನ ಸೇರಿಸ್ಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕೊಂಡು ನೀಟಾಗಿ ಒಂದ್ಸಲ ಫ್ರೈ ಮಾಡ್ಕೊಂಡ್ಬಿಡೋಣ. ಸೊ ಎಲ್ಲವೂ ನೀಟಾಗಿ ಫ್ರೈ ಆದ್ಮೇಲೆ ಇದನ್ನ ನಾವು ಗ್ರೈಂಡ್ ಮಾಡ್ಕೊಂಡು ಒಂದು ಒಗ್ಗರಣೆಯನ್ನ ಹಾಕೊಂಡ್ರೆ ಸೊ ಸೂಪರ್ ಆಗಿರುವಂತಹ ಒಂದು ಇಡ್ಲಿ ಜೊತೆಗೆ ಚಟ್ನಿ ಕೂಡ ರೆಡಿ ಆಗಿರುತ್ತೆ. ಸೊ ನಾವ್ ಇದಕ್ಕೆ ಯಾವುದೇ ರೀತಿ ಕಾಯನ್ನು ಸಹ ಹಾಕಿಲ್ಲ. ನೋಡ್ಕೊಂಡು ನೋಡಿ, ಹುರುಗಡ್ಲೆ ಮತ್ತೆ ನೆಲಗಡಲೆ ಬೀಜದ ಚಟ್ನಿ. ಸೊ ಇದಕ್ಕೊಂದು ಫೈನಲ್ ಆಗಿ ಒಂದು ಒಗ್ಗರಣೆಯನ್ನ ಹಾಕೊಂಡ್ಬಿಡೋಣ. ಸೊ ಟೇಸ್ಟ್ ಅಂತೂ ಸಕ್ಕದಾಗಿ ಬರುತ್ತೆ ಈ ಒಂದು ಚಟ್ನಿ. ಒಂದ್ಸಲ ಮನೇಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಡ್ಲಿ ಮತ್ತೆ ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬಹುದು. ಸೊ ನೆಕ್ಸ್ಟ್ ಇವಾಗ ನೋಡಿ ಚಟ್ನಿ ರೆಡಿ ಆಗಿದೆ. ಹಿಟ್ಟು ಕೂಡ ಹತ್ತು ನಿಮಿಷ ಆಗಿದೆ ನೋಡಿ, ಬ್ಯಾಟರ್ ಕೂಡ ರೆಡಿ ಆಗಿದೆ. ಚೆನ್ನಾಗಿ ಒಂದು ಹತ್ತು ನಿಮಿಷ ನೆನೆ ಹಾಕಿ ಬಿಟ್ಮೇಲೆ ನಾವು ನೋಡಿ ಆ ಒಂದು ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಇವಾಗ ನಮ್ಗೆ ಬ್ಯಾಟರ್ ಥಿಕ್ನೆಸ್ ಕೂಡ ಕರೆಕ್ಟ್ ಆಗಿದೆ ನೋಡಿ ಇವಾಗ. ಸೊ ಇಡ್ಲಿ ಬ್ಯಾಟರ್ ಇವಾಗ ರೆಡಿ ಇದೆ. ಸೊ ನೆಕ್ಸ್ಟ್ ನಾವೇನ್ ಮಾಡ್ಬಿಡೋಣ, ಇದಕ್ಕೆ ಸ್ವಲ್ಪ ಈನೋವನ್ನ ಸೇರಿಸ್ಕೊಳ್ಳೋಣ. ಈನೋವನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇಡ್ಲಿ ಪಾತ್ರೆಗೆ ಇದನ್ನ ಡೈರೆಕ್ಟ್ ಆಗಿ ಹಾಕೊಂತ ಹೋಗೋಣ. ಸೊ ನೋಡಿ ಬ್ಯಾಟರ್ ಕೂಡ ಎಷ್ಟು ಒಂದು ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಒಂದು ಕನ್ಸಿಸ್ಟೆನ್ಸಿ ಹೇಗಿದೆ ಅಂಡ್ ಬ್ಯಾಟರ್ ನೋಡುವಕ್ಕೂ ನಿಮ್ಗೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳಿ. ಅಂಡ್ ಇಡ್ಲಿ ಕೂಡ ಅಷ್ಟೇ ಸ್ಮೂತ್ ಅಂಡ್ ಪ್ಲಫಿ ಇಡ್ಲಿ ಅಂತ ಹೇಳ್ತೀವಲ್ಲ, ಸೊ ಅದೇ ರೀತಿ ಬರುತ್ತೆ ನೋಡಿ. ನಾನು ಎಲ್ಲವನ್ನು ಇಡ್ಲಿ ಪಾತ್ರೆಗೆ ನಾನು ಈ ರೀತಿ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ಟೀಮರಲ್ಲಿ ಇಡ್ತಾ ಇದ್ದೀನಿ. ಇಟ್ಟು ಸೊ ನೀವು ಯೂಶಲಿ ಹೇಗೆ ನೀವು ಇಡ್ಲಿಯನ್ನ ಬೇಯಿಸ್ಕೊಳ್ತೀರಾ ಹಾಗೇನೆ one ten to fifteen minutes ಈ ರೀತಿ ಬೇಯಿಸ್ಕೊಳ್ಳಿ ಇದನ್ನ.
ನೋಡಿ, ಇವಾಗ ಫೈನಲ್ ಆಗಿ ಇವಾಗ ಇಡ್ಲಿ ರೆಡಿಯಾಗಿದೆ. ಸೊ ನಾನು ನಿಮಗೆ ಅದರಿಂದ ತೆಗೆದು ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಸೊ ನಾವು ಇದಕ್ಕೆ ಯಾವುದೇ ರೀತಿ ಉದ್ದಿನ ಬೇಳೆ ಹಾಕಿಲ್ಲ, ಜೊತೆಗೆ ಅನ್ನವನ್ನು ಸಹ ಹಾಕಿ ನಾವು ರುಬ್ಬಿಲ್ಲ. ಸೊ ನಾವು ಜಸ್ಟ್ ನೋಡಿ ಅಕ್ಕಿ ಹಿಟ್ಟನ್ನ ಬಳಸ್ಕೊಂಡು ಸೂಪರ್ ಆಗಿರುವಂತಹ ಸಾಫ್ಟ್ ರೈಸ್ ಫ್ಲೋರ್ ಇಡ್ಲಿಯನ್ನ ರೆಡಿ ಮಾಡಿದ್ವಿ. ಸೊ ಚಟ್ನಿ ಜೊತೆಗೆ ಇದರ ಟೇಸ್ಟ್ ಅಂತೂ ವಾವ್ ಅಂತಾನೆ ಹೇಳ್ಬೋದು. ಸೊ ಮನೇಲಿ ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗತ್ತೆ. ಸೊ ವಿಡಿಯೋ ಹೇಗನ್ಸ್ತು? ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.